ಕರ್ನಾಟಕ ಸರ್ಕಾರದ ಒಂದು ತೀರ್ಮಾನ ಈ ಬಿ ಜೆ ಪಿಗೆ ಯಾಕೆ ಯಾಕೆ ಆತಂಕ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಚುನಾವಣೆ ನಡೆಸಲು ಸರ್ಕಾರಕ್ಕೆ ಅವಕಾಶ ಇದೆ ಕಾನೂನಲ್ಲೇ ಇದೆ ಅವರೇ ಮಾಡಿದಂಥ ಕಾನೂನು ಇದೆ ನಾನು ಕೊಡ್ತೀನಿ ಅವ್ರು ಮಾಡಿದಂಥ ಕಾನೂನು ಅವರ ಅವಧಿಯಲ್ಲೇ ಮಾಡಿದಂಥ ಕಾನೂನು ಮೈದರ್ ಬ್ಯಾಲೆಟ್ ಆರ್ ಇ ವಿ ಎಂ ಅಂತ ಇದೆ ಸೊ ನಾವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಂದರ್ಭದಲ್ಲಿ ನಾವು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ನಿಮ್ಗೆ ಯಾಕೆ ಗಾಬಿ ನಿಮಗೆ ಅಂದರೆ ನಿಮಗೆಲ್ಲ ಹಳ್ಳ ಮನಸ್ಸು ಉಳ್ಳೊಳಗೆ ಅಂದಂಗೆ ಎಲ್ಲ ನೋಡ್ಕೊಳ್ತಾ ಇದ್ದೀವಿ ನಾವು ಬೇರೆ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಈಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಇದು ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಈಗ ನಾವು ಸೊಸೈಟಿಗಳು ಮಾಡೋದಿಲ್ಲ

ನನಗೆ ಹಕ್ಕಿದೆ ಅವರೆಲ್ಲ ಯಾವ ಪಾರ್ಟಿಯವರು ಯಾವ ಬಾವುಟ ಹಾಕ್ಕೊಂಡಿದ್ರು ಯಾವ ಫ್ಲಾಗ್ ಹಾಕ್ಕೊಂಡಿದ್ರು ನನಗೆಲ್ಲ ಗೊತ್ತಿದೆ ನನಗೆ ಅವ್ರ ವಿಚಾರನೂ ಗೊತ್ತಿದೆ ನನಗೆ ಎಪ್ಪತ್ತೆರಡು ಪರ್ಸೆಂಟ್ ಎಪ್ಪತ್ತೆಂಟು ಪರ್ಸೆಂಟು ಎಂಬತ್ತೆರಡು ಪರ್ಸೆಂಟ್ ಜನ ಈಗಾಗಲೇ ಆ ಜಮೀನನ್ನು ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ ಕೊಟ್ಟಿದ್ದಾರೆ ಹದಿನೆಂಟು ಪರ್ಸೆಂಟ್ ವಿರೋಧ ಮಾಡ್ತಾ ಇದ್ದಾರೆ ಒಳ್ಳೆ ರೇಟನ್ನು ಕೊಟ್ಟಿದ್ದೀನಿ ನಾನು ಜಾಸ್ತಿ ಯಾಕೆ ಕೊಡೋಕ್ಕಾಗಲ್ಲ ಅಂದರೆ ಇಡೀ ದೇಶಕ್ಕೆ ರಾಜ್ಯಕ್ಕೆ ಮಾದರಿ ಮಾಡಬೇಕು ಇದು ಅವರು ಯಾರು ಅದು ಈಗ ಡ್ರಾಪ್ ಮಾಡಬೇಕಾದ್ರೆ ಕುಮಾರಸ್ವಾಮಿಯವರು ಮಾಡ್ಬೋದಾಯ್ತಲ್ಲ ಯಡಿಯೂರಪ್ಪನವ್ರು ಮಾಡ್ಬೋದಾಯ್ತಲ್ಲ ಯಾಕೆ ಅವ್ರು ಮಾಡಲಿಲ್ಲ ಇದು ನಾನೆಲ್ಲ ನೋಟಿಫೈ ಮಾಡಿದ್ದು ಅವರು ಮಾಡಿದ್ದು ಈಗ ನೈಸು ಅಷ್ಟೇ ಯಾವ ಕಾರಣಕ್ಕೂ ಸುಪ್ರೀಂ ಕೋರ್ಟು ಫೈನಲ್ ಡಿಸಿಷನ್ ಆಗಂಟ ಒಂದು ಎಕರೆ ಕೂಡ ನಾವು ಮಾಡೋಕ್ಕಾಗಲ್ಲ ಕೋರ್ಟಿಂದ ಏನು ಬೇಕಾದ್ರೂ ಮಾಡ್ಕೊಂಡು ಬನ್ನಿ ಅದು ಬೇರೆ ವಿಚಾರ ನಾವೊಂದು ನಮ್ಮ ಸರ್ಕಾರದಲ್ಲ ಸರ್ ಆಮೇಲೆ ತಮ್ಮ ಬೆಂಬಲಗಳ ಮೇಲೆ ಇರ್ತಕ್ಕಂಥ ಕೇಸುಗಳು ಆಗಿದೆ ಚಿತ್ತಾಪುರದಲ್ಲಿ ಕೂಡ ಕೇಸುಗಳು ವಾಪಸ್ ತಗೊಂಡ್ವಿ ಏಕಾದಷ್ಟು ಕೇಸರಿ ನಾವು ಬಿ ಜೆ ಅವ್ರ ಮೇಲೆ ಡ್ರಾ ಮಾಡಿದ್ದೀವಿ ಕಾಂಗ್ರೆಸ್ ಅವ್ರ ಮೇಲೆ ವಿತ್ಡ್ರಾ ಮಾಡಿದ್ದೀವಿ ಬೇಕು ಅಂತ ಆಗ ನಾನು ಇಡಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಯಾರು ಏನು ಮಾಡಲಿಲ್ಲ ಕೆಲವು ಕೇಸ್ಗಳೆಲ್ಲ ದಬಾವಣೆ ಮೇಲೆ ಬಿ ಜೆ ಪಿಯವರು ಅದನ್ನ ಅದನ್ನು ಖಂಡಿತ ನಾನೇ ಹೇಳಿದ್ದೀನಿ ಎಷ್ಟೋ ಈಗ ಕೋವಿಡ್ ಸಂದರ್ಭದಲ್ಲಿ ನನ್ನ ಮೇಲೂ ಕೇಸ್ ಹಾಕಿದರು ಬಿ ಜೆ ಪಿಯವರು ಚೀಫ್ ಮಿನಿಸ್ಟರ್ ಮೇಲೆ ಕೇಸ್ ಹಾಕಿದ್ದಾರೆ ಬೇಕಾದಷ್ಟು ಎಲ್ಲರ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ ಎಲ್ಲ ನಮ್ಮ ಮಂತ್ರಿಗಳ ಮೇಲೆಲ್ಲ ಕೇಸ್ ಹಾಕಿದ್ದಾರೆ ನಾವು ನೋಡ್ಕೋ ಕೂತ್ಕ ಬೇಕಾದಷ್ಟು ಪ್ರತಿಭಟನೆ ಪ್ರತಿಭಟನೆ ಮಾಡಿದ್ದಾರೆ ರೈತರಿಗೋಸ್ಕರ ಮಾಡಿದ್ದಾರೆ ಭಾಷೆಗೋಸ್ಕರ ಮಾಡಿದ್ದಾರೆ ನ್ಯಾಯಕ್ಕೋಸ್ಕರ ಮಾಡಿದ್ದಾರೆ ಇವತ್ತು ಯಾರೋ ನಾನು ಈಗ ಡಿ ಕೇಸು ನನ್ನ ಮೇಲೆ ವಜಾ ಆಯಿತು ಡಿ ಕೇಸ್ ಇದ್ದಿದ್ದು ನಾನು ಯಾವ ಕೇಸಿಗೆ ಬಂಧನ ಆಗಿದೆ ಅದು ನಮ್ಮ ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ನಮಗೆ ನನಗೆ ವಜಾ ಆಯಿತು ನನಗೆ ನ್ಯಾಯ ಯಾರು ಇವರೆಲ್ಲ ಮಾತಾಡ್ತಿರಲ್ಲ ಪೀಳಿಗೆಯಿಂದ ಈಜೆ ಬಂದ ತಕ್ಷಣ ಭವ್ಯವಾದ ಸ್ವಾಗತ ಸಿಕ್ಕುವಂತ ಎಲ್ಲ ಬಹಳ ದೊಡ್ಡ ದೊಡ್ಡ ಚಿಂತನಕಾರರು ರಾಜಕೀಯರೆಲ್ಲ ಇದ್ ಮಾಡ್ತಿದ್ರಲ್ಲ ನಂದು ವಜಾ ಮಾಡ್ದಾಗ ಯಾಕ್ರ ಅಭಿನಂದಿಸ್ಲಿಲ್ಲ ನಾನು ಬೇಡ ಚರ್ಚೆ ಜಾಸ್ತಿ ಅಂತ ಬೇಡ ನಮ್ಮ ಸರ್ಕಾರ ಇದು ಒಂದೇ ಕೇಸಲ್ಲ ಇಲ್ಲಿವರೆಗೂ ಸುಮಾರು ನೂರಾರು ಕೇಸ್ಗಳನ್ನ ವಿಡ್ರಾ ಮಾಡಿದ್ದೀವಿ ಎಲ್ಲ ಪಾರ್ಟಿಯವ್ರದ್ದು ವಿಡ್ರಾ ಮಾಡಿದ್ದೀವಿ ಬಿಜೆಪಿಯವ್ರ ಮನೆಯೂ ಮನವಿನೂ ಕಬ್ಬಲ್ಲಿ ಇಟ್ಕೊಂಡು ವಿಡ್ರಾ ಮಾಡಿದ್ದೀವಿ ನೈಸರ್ನೋದು ವಿಡ್ರಾ ಮಾಡಿದ್ದೀವಿ ಚಳುವಳಿಗಾರರದ್ದು ವಿಡ್ರಾ ಮಾಡಿದ್ದೀವಿ